ಸ್ವಲ್ಪ ಏಜ್ ಆದ ಲೇಡೀಸ್ಗಳಿಗೆ ಯೂರಿನ್ ರೀಟೆನ್ಷನ್ ಇರಲ್ಲ, ಯೂರಿನ್ ಹೋಗೋ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಯಾಕೆಂದರೆ ತುಂಬ ಕಾಲ ಯೂರಿನು ಬ್ಲ್ಯಾಡರಲ್ಲಿ ತುಂಬಿಸ್ಬಿಟ್ಟು ಅದರ ಕೆಪಾಸಿಟಿ ಕಡಿಮೆ ಆಗಿಬಿಡುತ್ತೆ. ನಾವು ಕ್ರಾನಿಕ್ ಹೆಲ್ತ್ ಇಶ್ಯೂಸಲ್ಲಿ ಈಗ 5-10 ವರ್ಷದಲ್ಲೆಲ್ಲ ಸಮಸ್ಯೆ ಇರುವವರಿಗೆ ಡಿಟಾಕ್ಸಿಫಿಕೇಷನ್ ಅಂತ ಒಂದು 14 ಡೇಸಿನ ಆಹಾರ ಮತ್ತು ಔಷಧ ಇರುವಂಥ ಒಂದು ಕಿಟ್ ಕೊಡ್ತೀವಿ ಅವರಿಗೆ. PCOD, thyroid, arthritis, psoriasis, urticarial rashes, male infertility, female infertility, joint pain, spondylosis, gastritis, ulcer, piles, fistula, mind ಸಮಸ್ಯೆಗಳಿಗೆ, ನಿದ್ದೆ ಕಡಿಮೆ ಆಗಿರುವುದು, ಹೇರ್ ಫಾಲು ಇತ್ಯಾದಿ ಸಮಸ್ಯೆಗಳೆಲ್ಲ ಇದೆಲ್ಲ ಕಾಮನ್ ಆಗಿ ನಮ್ಮ ಇಲ್ಲಿ ಬರುವಂಥದ್ದು, ನಾವೆಲ್ಲ ಟ್ರೀಟ್ ಮಾಡುವಂಥದ್ದು.
Okay. ಹ್ಮ್ ಹ್ಮ್.
BP medicine start ಆಗಿದೆ ಅಂದರೆ, ಶುಗರ್ ಮೆಡಿಸಿನ್ ಆದರೂ 2 ದಿವಸ ತಗೊಂಡಿಲ್ಲ ಅಂದರೂ ಏನು ಅಷ್ಟೊಂದು ಸಮಸ್ಯೆ ಬರಲ್ಲ.
ಓಕೆ.
ಬಟ್ BP ಸಮಸ್ಯೆ ಆ ಥರ ಅಲ್ಲ, ತುಂಬ ಡೇಂಜರ್ ಆಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮೆಡಿಸಿನ್ಸು ನೀವು ನಿಲ್ಲಿಸಿದರೆ ಅದೇ ನೈಟ್ ಕೂಡ ಸ್ಟ್ರೋಕ್ ಬರ್ಬೋದು. ಹಸುವಾಗಿರುತ್ತೆ, ನೀವೊಂದು ಮೀಟಿಂಗಲ್ಲಿ ಇರ್ತೀರಾ, ನೀವು ಎಲ್ಲ ಮೀಟಿಂಗ್ ಮುಗಿಸ್ಬಿಟ್ಟು ನೀವು 3 o'clock 4 o'clock ಊಟ ಮಾಡ್ತೀನಿ, ಗ್ರ್ಯಾಂಡ್ ಊಟ ಮಾಡ್ತೀನಿ ಅಂತ ಅನ್ಕೋತೀರಾ.
ಹ್ಮ್. ಹ್ಮ್. ಹೌದು.
ಆ ಒಂದು 3 ಗಂಟೆ ಹೊತ್ತು ಡಿಫ್ರೆನ್ಸ್ ಇದೆಯಲ್ಲ, ಅದರಲ್ಲಿ ನಮ್ಮ ಬಾಡಿಗೆ ತುಂಬ ಸಮಸ್ಯೆ ಆಗಿಬಿಡುತ್ತೆ.
ಹ್ಮ್. ಓಕೆ.
ಎಲ್ಲ ಕಡೆ ಹೋಗ್ತಾರೆ, ಅವರು ಒಂದು ಮೆಡಿಸಿನ್ಸ್ ಬರೆದು ಕೊಡ್ತಾರೆ, ಅವ್ರಿಗೆ ಏನಾಗಿದೆ ಅಂತ ತಿಳ್ಕೊಳ್ದೆ ಅವ್ರು ಮಾಡ್ತಾರೆ. ಅದ್ರ ಬದಲು ಅವ್ರಿಗೆ ಫಸ್ಟ್ ಏನಾಗಿದೆ, ಅದಕ್ಕೆ ಯಾವ ಥರ ಊಟ ಮಾಡಬೇಕು, ಯಾವ ಥರ ಲೈಫ್ ಸ್ಟೈಲ್ ಇರಬೇಕು, ಅವ್ರು ಏನೇನು ತಪ್ಪು ಮಾಡ್ತಿದ್ದಾರೆ, ಏನೇನು ಕರೆಕ್ಟ್ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಅದು ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟಲ್ಲಿ ಬರುತ್ತೆ.
ರೋಗ ಸರ್ವೇಪಿ ಜಾಯಂತೆ ವೇಗೋದೀರಣ ಧಾರಣೈಹಿ ಅಂತ ಒಂದು ರೂಲ್ ಇದೆ.
ಸರ್, ತಕ್ಷಣ ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ಯಾವೆಲ್ಲ ಸಮಸ್ಯೆಗಳಿಗೆ ಬಂದರೆ ಇಲ್ಲಿ ಪರಿಹಾರ ಸಿಗುತ್ತೆ ಸರ್?
ಮುಖ್ಯವಾಗಿ PCOD, thyroid, arthritis, psoriasis, urticarial rashes, infertility, male infertility, female infertility, joint pain, spondylosis, gastritis, ulcer, piles, fistula, ಮತ್ತು ಮೆಂಟಲ್ ಸಮಸ್ಯೆಗಳು, ಮೈಂಡ್ ಸಮಸ್ಯೆಗಳಿಗೆ, ನಿದ್ದೆ ಕಡಿಮೆ ಆಗಿರುವುದು, ಹೇರ್ ಫಾಲು ಇತ್ಯಾದಿ ಸಮಸ್ಯೆಗಳೆಲ್ಲ ಇದೆಲ್ಲ ಕಾಮನ್ ಆಗಿ ನಮ್ಮ ಇಲ್ಲಿ ಬರುವಂಥದ್ದು, ನಾವೆಲ್ಲ ಟ್ರೀಟ್ ಮಾಡುವಂಥದ್ದು.
Okay. Okay. ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಇದಲ್ಲದೆ ಡೆವಲಪ್ಮೆಂಟಲ್ ಇಶ್ಯೂಸ್, ಚಿಕ್ಕ ಮಕ್ಕಳಿಗೆ ಬರುವಂಥ ಬೇರೆ ಬೇರೆ ಸಮಸ್ಯೆಗಳಿಗೂ ಕಾಯಿಲೆಗಳಿಗೂ, ಮತ್ತು ರೇರ್ ಡಿಸೀಸಸ್ ಅಂತ ತುಂಬ ಇದೆ. ಅದು ಒಂದು ಲಕ್ಷದಲ್ಲಿ ಒಬ್ಬರು ಇಬ್ಬರಿಗೆಲ್ಲ ಬರುತ್ತೆ. ಆ ಥರ ಇರೋದಕ್ಕೆಲ್ಲ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಇದೆ. ಮತ್ತು ಸ್ಟ್ರೋಕು ಬಂದವರಿಗೆ ಟ್ರೀಟ್ಮೆಂಟ್ ಇದೆ. ಸ್ಟ್ರೋಕ್ ಬಂದು ಅದರಲ್ಲಿ ಬೇರೆ ಬೇರೆ, ಕೆಲವರಿಗೆ ಓಡಾಡಲಿಕ್ಕೆ ಆಗುತ್ತೆ, ಕೆಲವರಿಗೆ ಓಡಾಡಲಿಕ್ಕೆ ಆಗಲ್ಲ, ಕೆಲವರು ಬೆಡ್ ರಿಡನ್ ಆಗಿರ್ತಾರೆ, ಈ ಥರ ಇರುವವರಿಗೆಲ್ಲ ಇದೆ. ಸಕ್ಕರೆ ಕಾಯಿಲೆ ಅನುಬಂಧವಾದಂಥ ಸಮಸ್ಯೆಗಳಿಗೂ ಅಂತ ಇದೆ. ಡಯಾಬಿಟಿಸ್ ಫುಟ್ ಅಲ್ಸರ್, ಈಗ ಕಾಲಲ್ಲಿ ತುಂಬ ಹುಣ್ಣಾಗಿರ್ತದೆ, ಆ ಹುಣ್ಣಾಗ್ಬಿಟ್ಟು ಆ ಗುಣನೇ ಆಗಲ್ಲ.
ಅದನ್ನು ಮತ್ತೆ ಮುಂದೆ ಕಟ್ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ. ಅದನ್ನು ನಾವು ಅವಾಯ್ಡ್ ಮಾಡ್ತೀವಿ. ನಾವು ಇಲ್ಲಿ ಬಂದರೆ ಅವ್ರಿಗೆ ಬೇಕಾದಂಥ ಪರಿಚರ್ಯೆ ಟ್ರೀಟ್ಮೆಂಟ್ಗಳನ್ನೆಲ್ಲ ಮಾಡಿಬಿಟ್ಟು ಒಂದು ಇಲ್ಲೇ ಅವರು ಇರಬೇಕಾಗತ್ತೆ, ಇಲ್ಲ ಅದು ಒಬ್ಬರ ಡಿಪೆಂಡ್ ಆಗುತ್ತೆ. ಇಲ್ಲಿ ಇದ್ದು ನಾವು 1 ತಿಂಗಳು, 2 ತಿಂಗಳು, 3 ತಿಂಗಳು ಎಷ್ಟೋ ಪೇಷಂಟ್ಗಳನ್ನು ಇಲ್ಲಿ ಇದ್ದು ಟ್ರೀಟ್ಮೆಂಟ್ ಮಾಡಿ ಅವರು ಗುಣ ಮಾಡಿ ಹೋಗಿರುವವರು ಇದೆ. ಅವರಿಗೆ ಮುಖ್ಯವಾಗಿ ಕಾಲುಗಳಲ್ಲಿ ಉಗುರುಗಳಲ್ಲೆಲ್ಲ ಇನ್ಫೆಕ್ಷನ್ ಬರೋದು, ಅದು ಗುಣ ಆಗದೇ ಇರೋದು, ಈ ಥರ ಸಮಸ್ಯೆಗಳಿಗೆ ನಾವು ಟ್ರೀಟ್ಮೆಂಟು ಕೊಡ್ತೀವಿ. ಮತ್ತು ಜುಮ್ ಅಂತ ಹೇಳೋದು, ವೀಕ್ನೆಸ್ಸು, ಇದಕ್ಕೆಲ್ಲ ನಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ.
ಓಕೆ.
ಥೈರಾಯ್ಡಿಗೆ ಒಳ್ಳೆ ಟ್ರೀಟ್ಮೆಂಟ್ ಇದೆ. ನಾವು ಆಲ್ಮೋಸ್ಟ್ 99% ಅವರಿಗೆ ಆ್ಯಂಪ್ಯೂಟೇಷನ್ ಆಗದ ಹಾಗೆ ನಾವು ನೋಡ್ತೀವಿ, ಟ್ರೈ ಮಾಡ್ತೀವಿ ಆ ಥರ.
ಒಬ್ಬ ಪೇಷಂಟ್ ಬಂದರು ಅಂತ ಹೇಳಿದ್ರೆ ಮಿನಿಮಮ್ ಎಷ್ಟು ದಿನ ನಿಮಗೆ ಟೈಮ್ ಕೊಡಬೇಕಾಗುತ್ತೆ?
ಅವರು ಫಸ್ಟು ಇಲ್ಲಿ ಬಂದು ನೋಡಿಬಿಟ್ಟು ಮೆಡಿಸಿನ್ 15 ಡೇಸಿನ ಮೆಡಿಸಿನ್ ತಗೊಳ್ಬೇಕು. ನಾವು ಕ್ರಾನಿಕ್ ಹೆಲ್ತ್ ಇಶ್ಯೂಸಲ್ಲಿ ಈಗ 5-10 ವರ್ಷದಲ್ಲೆಲ್ಲ ಸಮಸ್ಯೆ ಇರುವವರಿಗೆ ಡಿಟಾಕ್ಸಿಫಿಕೇಷನ್ ಅಂತ ಒಂದು 14 ಡೇಸಿನ ಆಹಾರ ಮತ್ತು ಔಷಧ ಇರುವಂಥ ಒಂದು ಕಿಟ್ ಕೊಡ್ತೀವಿ ಅವರಿಗೆ.
ಓಕೆ.
ಅದು ಯಾಕೆ ಕೊಡಬೇಕು ಅಂದರೆ ಫಸ್ಟು ಅವರಿಗೆ 50% ಆಫ್ the disease ಕಡಿಮೆ ಆಗಬೇಕು ಅಂತ ನಮ್ಮದು 15 ಡೇಸಲ್ಲಿ.
ಹ್ಮ್ ಹ್ಮ್.
ಸೊ ನಾವು ಹೇಳುವ ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ಆಹಾರ ಔಷಧ ದಿನನಿತ್ಯ ಡಾಕ್ಟ್ರು ಫೋನ್ ಮಾಡಿ ಮಾತಾಡ್ತಾರೆ.
ಓಕೆ.
ಫಸ್ಟ್ 15 ಡೇಸು ವಾಟ್ಸಪ್ಪಲ್ಲೇ ಆಗಲಿ ಇಲ್ಲ ವೀಡಿಯೋದಲ್ಲಾಗಲಿ ಫೋನಲ್ಲಾಗಲಿ ಮಾತಾಡಿ ನಾವು ಕಾಂಟ್ಯಾಕ್ಟಲ್ಲಿ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಪ್ರತಿದಿನ ಅವರಿಗೆ ಯಾವ ಥರ ಅಪ್ಸ್ ಆ್ಯಂಡ್ ಡೌನ್ಸ್ ಆಗುತ್ತೆ, ಹೆಲ್ತ್ ಇಶ್ಯೂಸಲ್ಲಿ ಯಾವ ಥರ ಪ್ರೋಗ್ರೆಸ್ ಆಗುತ್ತೆ ಅಂತ ನಾವು ಮಾನಿಟರ್ ಮಾಡ್ತೀವಿ.
ಹ್ಮ್ ಹ್ಮ್.
ಮತ್ತು ಆವಾಗ ಅವರಿಗೆ ಒಂದು ಕರೆಕ್ಟಾಗಿ ಅದನ್ನು ತಗೊಂಡು ಹೋಗಲಿಕ್ಕೆ ವಿಧಾನ ಅವ್ರಿಗೆ ಗೊತ್ತಾಗುತ್ತೆ. ಆ ಪೇಷಂಟ್ಗಳಿಗೆ ಯಾವ ಥರ ಲೈಫ್ ಸ್ಟೈಲ್ ಮಾಡಬೇಕು ಅಂತ ಗೊತ್ತಾಗುತ್ತೆ. 15 ಡೇಸ್ ನಂತರ ಫಾಲೋ ಅಪ್ಪಿಗೆ ಬರಬೇಕು.
ಹ್ಮ್ ಹ್ಮ್.
ಬಂದು ಎಷ್ಟು ಇಂಪ್ರೂವ್ಮೆಂಟ್ ಆಯಿತು ಇದೆಲ್ಲ ನಾವು ಅಸೆಸ್ ಮಾಡ್ತೀವಿ.
ಹ್ಮ್.
ಮಾಡಿದ ಆ ಥರ ಟ್ರೀಟ್ಮೆಂಟು ನಾವು ತಗೊಂಡು ಹೋಗ್ತೀವಿ.
ಓಕೆ. ತಕ್ಷಣ ಆಯುರ್ವೇದಿಕ್ ಆಸ್ಪತ್ರೆ ಯಾವ ಟೈಮಿಂದ ಯಾವ ಟೈಮಿಂಗ್ವರೆಗೂ ಇರುತ್ತೆ ಸರ್ ಒಬ್ಬ ಪೇಷಂಟ್ ಬಂತ?
ಇಲ್ಲೂ ಹೌದು, ನಮಗೆ ಮಂಗಳವಾರ ಕನ್ಸಲ್ಟೇಷನ್ ಇಲ್ಲ.
ಓಕೆ.
ಟ್ಯೂಸ್ಡೇಸ್ ಆರ್ ನಮ್ಮದು Consultation holiday.
ಹಾಲಿಡೇ. ಹ್ಮ್.
ಒಳಗಡೆ ಟ್ರೀಟ್ಮೆಂಟ್ಗಳು ಇದೆಲ್ಲ ನಡೀತಾ ಇರ್ತದೆ.
ಓಕೆ.
ಔಟ್ ಪೇಷಂಟು ಟ್ರೀಟ್ಮೆಂಟ್ ಇರುವುದಿಲ್ಲ.
ಹ್ಮ್ ಹ್ಮ್.
ಮಿಕ್ಕಿದ ಎಲ್ಲ ದಿವಸಗಳು ಸ್ಯಾಟರ್ಡೇ ಸಂಡೇ ಎಲ್ಲ ಬೆಳಿಗ್ಗೆ 10 ಗಂಟೆಯಿಂದ 6, 6:30ವರೆಗೆ ಬಂದು ಕನ್ಸಲ್ಟ್ ಮಾಡಿ ಹೋಗ್ಬೋದು.
ಓಕೆ.
ಇಲ್ಲಿ 3 ಡಾಕ್ಟರ್ಸು ಕನ್ಸಲ್ಟೇಷನಿಗಿದ್ದಾರೆ. ಅವರು ಎಲ್ಲರೂ ತಜ್ಞರೇ.
ಹ್ಮ್.
ಅವರನ್ನೆಲ್ಲ ಡಾಕ್ಟರ್ ಶ್ರೀರಂಜಿತಾ, ಲಕ್ಷ್ಮಿ, ರಶ್ಮಿ ಇವರನ್ನು ಯಾರು ಕನ್ಸಲ್ಟ್ ಮಾಡ್ಬೋದು.
ಹ್ಮ್.
ಡಾಕ್ಟರ್ ಮಾನಸ ಭಟ್ ಅವರು ಕೆಲವು ದಿನ ಇರ್ತಾರೆ, ಅವರನ್ನು ಬೇಕಾದರೆ ನೋಡ್ಬೋದು.
ಇವಾಗ ಹಳೆ ನೋವುಗಳಿರುತ್ತೆ, ಲೈಕ್ ಪ್ಯಾರಾಲಿಸಿಸ್ ಒಂದು 6-7 ತಿಂಗಳೇ ಇರುತ್ತೆ ಅಥವಾ ಒಂದು ವರ್ಷ ಆಗಿರುತ್ತೆ, ಅಂಥವ್ರು ಬಂದರೆ ಇಲ್ಲಿ ಗುಣಮುಖ ಆಗ್ಬಹುದಾ?
ಖಂಡಿತವಾಗಿ ಈ ಸ್ಟ್ರೋಕ್ ಸಮಸ್ಯೆ ಯಾಕೆ ಬರುತ್ತೆ 90% ಅಂದರೆ ಫಸ್ಟು ಅವರಿಗೆ BP ಬಂದಿರುತ್ತೆ.
ಹ್ಮ್ ಹ್ಮ್.
BP medicine ಕರೆಕ್ಟಾಗಿ ತಗೊಳ್ತಾ ಇರಲಿಲ್ಲ.
ಹ್ಮ್.
ಆ ಒಂದು ಕೇಸುಗಳಲ್ಲಿ ನಮಗೆ ಮುಂದೆ ಅದು ಸ್ಟ್ರೋಕಾಗಿ ಪರಿಣಮಿಸುವಂಥ ಒಂದು ಸಿಚುವೇಶನ್ ಬಂದಿರುತ್ತೆ.
ಹ್ಮ್.
ಅದಕ್ಕೆ ನಾವು ಎಲ್ಲ BP ಪೇಷಂಟ್ಗಳಿಗೆ ನಾವು ಹೇಳುವ ವಿನಂತಿ, ನಾವು ಹೇಳುವ ವಾರ್ನಿಂಗ್ ಅಥವಾ ಅಡ್ವೈಸ್ ಏನಂದರೆ, BP medicine doctor ಹೇಳದ್ದೇ ನಿಲ್ಲಿಸಬಾರ್ದು.
ಹ್ಮ್.
ಅದು ಅಡ್ವಾನ್ಸ್ ಆಗಿ ತಗೊಂಡು ನೀವು ಇಟ್ಕೊಂಡು ಇರಬೇಕು. ಅದನ್ನು ಕರೆಕ್ಟಾಗಿ ಅವರು ಡಾಕ್ಟ್ರು ಹೇಳುವಂಥ ಡೋಸೇಜಲ್ಲಿ ತಗೊಳ್ತಾ ಇರಬೇಕು.
ಹ್ಮ್.
BP medicine start ಆಗಿದೆ ಅಂದರೆ, ಶುಗರ್ ಮೆಡಿಸಿನ್ ಆದರೂ 2 ದಿವಸ ತಗೊಂಡಿಲ್ಲ ಅಂದರೂ ಏನು ಅಷ್ಟೊಂದು ಸಮಸ್ಯೆ ಬರಲ್ಲ.
ಓಕೆ.
ಬಟ್ BP ಸಮಸ್ಯೆ ಆ ಥರ ಅಲ್ಲ, ತುಂಬ ಡೇಂಜರ್ ಆಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮೆಡಿಸಿನ್ಸು ನೀವು ನಿಲ್ಲಿಸಿದರೆ ಅದೇ ನೈಟ್ ಕೂಡ ಸ್ಟ್ರೋಕ್ ಬರ್ಬೋದು.
ಓ ಮೈ ಗಾಡ್, ಇಷ್ಟು ಎಫೆಕ್ಟ್ ಇದೆ.
ಹೌದು, ನಾವು ಎಷ್ಟೋ ಸ್ಟಡಿ ಮಾಡಿದ್ದೀವಿ, ಎಷ್ಟೋ ಸ್ಟ್ರೋಕ್ ಇರುವವರಿಗೆ ನಾವು ಫಸ್ಟ್ ಕೇಳೋದು BP ಇತ್ತ ಅಂತ ಕೇಳ್ತೀವಿ. ಹೌದು ಸರ್, BP ಇತ್ತು, ಏನೋ ಅದು ಸರಿಯಾಗಿದೆ ಅಂತ ಅಂದ್ಕೊಂಡಿದ್ದೀವಿ, ಮೆಡಿಸಿನ್ ನಿಲ್ಲಿಸ್ಬಿಟ್ವಿ. ಡಾಕ್ಟರ್ ಹತ್ರ ಕೇಳಿದ್ದೀರಾ? ಡಾಕ್ಟರ್ ಹತ್ರ ಕೇಳಿಲ್ಲ. ಆ ಥರ ಆದರೆ ಅದು, ಯಾಕೆಂದರೆ BP ಅಂತ ಹೇಳೋದು ಬ್ಲಡ್ ಪ್ರೆಷರ್. ಅದು ಬ್ರೈನಲ್ಲಿ ಇರುವಂಥ ಬ್ಲಡ್ ವೆಸಲ್ಸಿನ ಪ್ರೆಷರ್ ವೇರಿಯೇಷನ್ ಆಗುತ್ತೆ, ಬ್ಲಡ್ ವೆಸಲ್ ಒಡೆಯುತ್ತದೆ, ಬ್ಲಡ್ ಹೊರಗಡೆ ಬರುತ್ತೆ, ಬ್ರೈನ್ಗೆ ಎಫೆಕ್ಟ್ ಆಗುತ್ತೆ. ಸೊ ಅದರ ಆ ಥರ ಆಗಿರುವವರು ಮತ್ತೆ ಅವರು ಕ್ಲೋಟ್ ಹೋಗಬೇಕು. ಬ್ರೈನಲ್ಲಿ ಕ್ಲೋಟ್ ಬಂದರೆ ಅಷ್ಟು ಬೇಗ ಹೋಗಲ್ಲ. ಅದಕ್ಕೆ ಆಯುರ್ವೇದದಲ್ಲಿ ನಸ್ಯ, ದಾರ ಮುಂತಾದ ಟ್ರೀಟ್ಮೆಂಟ್ಗಳಿದೆ, ಗುಣನೂ ಆಗುತ್ತೆ. ಬಟ್ ಅದು ಮತ್ತೆ ಎಷ್ಟೋ ಕಷ್ಟ ಅಲ್ವಾ? ಸೊ ಅದಕ್ಕೆ ನಾವು ಹೇಳೋದು first prevention is better than cure ಅಂತ ನಾವು ಹೇಳುವಂಥದ್ದು. ಸೊ ಇದು ತುಂಬ ಮುಖ್ಯವಾದಂಥ ವಿಷಯ. ಇನ್ನೊಂದೇನೆಂದರೆ, ನಾವು ಎಲ್ಲ ರೋಗಿಗಳಿಗೂ ಕೊಡುವ ಆಯುರ್ವೇದ ಒಂದು ಅಡ್ವೈಸ್ ಏನಂದರೆ, ರೋಗ ಸರ್ವೇಪಿ ಜಾಯಂತೆ ವೇಗೋದೀರಣ ಧಾರಣೈಹಿ ಅಂತ ಒಂದು ರೂಲ್ ಇದೆ. ಅದು ವೇಗಗಳು ಅಂತ ಇದೆ, ನ್ಯಾಚುರಲ್ ಅರ್ಜಸ್ ಅಂತ ಹೇಳ್ತೀವಿ. ನಮ್ಮ ಶರೀರಕ್ಕೆ ಆವಾಗವಾಗ ಬೇಕಾದಂಥ ಸಪೋರ್ಟ್ಗಳು. ಈಗ ನಮಗೆ ನೀರು ಕುಡಿಬೇಕು ಅಂತ ಅನಿಸುತ್ತೆ, ನಾವು ಕುಡಿಯೋದಿಲ್ಲ. ಯಾವಾಗಲೂ ಒಂದು ಬೇಕು ಅಂತ ಅನಿಸುವಾಗ ಕುಡಿಬೇಕು. 1 ಅವರ್ ನಂತರ ಕುಡಿತೀವಿ ಅಂದರೆ ಆ 1 ಅವರ್ ಗ್ಯಾಪಲ್ಲಿ ನಮ್ಮ ಬಾಡಿಯಲ್ಲಿ ತುಂಬ ಸಮಸ್ಯೆಗಳಾಗ್ಬಿಡುತ್ತೆ. ಹಸುವಾಗಿರುತ್ತೆ, ನೀವೊಂದು ಮೀಟಿಂಗಲ್ಲಿ ಇರ್ತೀರಾ, ನೀವು ಎಲ್ಲ ಮೀಟಿಂಗ್ ಮುಗಿಸ್ಬಿಟ್ಟು ನೀವು 3 o'clock 4 o'clock ಊಟ ಮಾಡ್ತೀನಿ, ಗ್ರ್ಯಾಂಡ್ ಊಟ ಮಾಡ್ತೀನಿ ಅಂತ ಅನ್ಕೋತೀರಾ.
ಹೌದು.
ಆ ಒಂದು 3 ಗಂಟೆ ಹೊತ್ತು ಡಿಫ್ರೆನ್ಸ್ ಇದೆಯಲ್ಲ, ಅದರಲ್ಲಿ ನಮ್ಮ ಬಾಡಿಗೆ ತುಂಬ ಸಮಸ್ಯೆ ಆಗಿಬಿಡುತ್ತೆ.
ಓಕೆ. ಹ್ಮ್ ಹ್ಮ್.
ಯಾಕೆಂದರೆ ಒಂದು ಅಗ್ನಿ ಜಾಸ್ತಿ ಆಗಿಬಿಡುತ್ತೆ. ಈಗ ಮಧ್ಯಾಹ್ನ 12:30 1 o'clock ಅಥವಾ 1.5 1:30, ಮಧ್ಯಾಹ್ನ 1:30 ಗಂಟೆಗೆ ಊಟ ಮಾಡಬೇಕು ಅಂದರೆ ಆ ಥರ ಮಾಡ್ತಾ ಇರುವವರಿಗೆ ಆ ಟೈಮಲ್ಲಿ ಅಗ್ನಿ ಜಾಸ್ತಿ ಆಗಿಬಿಡ್ತದೆ, ಅಸಿಡಿಟಿ ಬಂದುಬಿಡುತ್ತೆ.
ಹ್ಮ್. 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 ಹ್ಮ್.
ಆ ಅಸಿಡಿಟಿ ಇರುವಾಗ ನೀವು ಎನ್ಸೈಮ್ಸ್ ಇರುವಾಗ ಆಹಾರ ತಗೊಂಡ್ರೆ ಅದು ಡೈಜೆಸ್ಟ್ ಆಗುತ್ತೆ, ಇಲ್ಲ ಅಂದರೆ ಡೈಜೆಸ್ಟ್ ಆಗಲ್ಲ, ಡೈಜೆಷನ್ ಆಗಲ್ಲ.
ಹ್ಮ್. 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 ಹ್ಮ್ ಹ್ಮ್.
ಡೈಜೆಷನ್ ಯಾವುದು ಆಗಲ್ವೋ ಅದು ಆಮ ಆಗಿಬಿಡ್ತದೆ.
ಹ್ಮ್.
ಆಮ ಅಂದರೆ ಅನ್ಡೈಜೆಸ್ಟೆಡ್, ಹಾಫ್ ಡೈಜೆಸ್ಟೆಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಇದಕ್ಕೆ ಮಾಡರ್ನ್ ಹೆಸರು ಕ್ರಿಯಾಟಿನಿನ್, ಯೂರಿಕ್ ಆ್ಯಸಿಡ್ಡು, ಈ ಥರ ಎಲ್ಲ ನಮ್ಗೆ ಹೆಸರು ನೀವು ಕೇಳಿರಬೇಕು.
ಹ್ಮ್ ಹ್ಮ್.
ಈಗ ಕ್ರಿಯಾಟಿನಿನ್ ಜಾಸ್ತಿ ಆಗಿದೆ, ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಯಾಕೆ ಅಂದರೆ ಅದನ್ನೆಲ್ಲ ಡೈಜೆಸ್ಟ್ ಮಾಡಲಿಕ್ಕಿರುವ ಪವರು ಬಾಡಿ ಕಳ್ಕೊಂಡಿದೆ.
ಹ್ಮ್ ಹ್ಮ್ ಹ್ಮ್.
ಸೊ ಇನ್ನು ನಿದ್ದೆ ಮಾಡಬೇಕು ಅನ್ನುವಾಗ ನಿದ್ದೆ ಮಾಡಬೇಕು.
ಹ್ಮ್.
ಆವಾಗ ಒಂದು ಕಪ್ ಟೀ ಕುಡಿದ್ರೆ, ಒಂದು ಕಪ್ ಕಾಫಿ ಕುಡಿದ್ರೆ ನಿಮಗೆ 2 ಅವರ್ಸ್ ಎಕ್ಸ್ಟೆಂಡ್ ಸಿಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಬಟ್ ಅದು ನಿಮ್ಮ ಬ್ರೈನಿಗೆ ಎಫೆಕ್ಟ್ ಕೊಡುತ್ತೆ.
ಓಕೆ.
ಗೊತ್ತಾಯ್ತಾ?
ಹ್ಮ್ ಹ್ಮ್.
ಈಗ ನಾವು ಕಾಮನ್ ಆಗಿ ನೋಡ್ಬೋದು, ಎಲ್ಲ ರೋಡ್ ಆಕ್ಸಿಡೆಂಟ್ಗಳು ಬೆಳಿಗ್ಗೆ ಜಾಮ 3 ಗಂಟೆಯಿಂದ 5 ಗಂಟೆ ಒಳಗಡೆ ನಡೆದಿರ್ತದೆ 90%.
ಹ್ಮ್. ಹ್ಮ್. ಹೌದು.
ಯಾಕೆಂದರೆ ಸಿಕ್ಕಾಪಟ್ಟೆ ನಿದ್ದೆ ಬರುವಂಥ ಟೈಮು.
ಹ್ಮ್.
ಕಾನ್ಫಿಡೆನ್ಸ್ ಇರುತ್ತೆ ಅವರಿಗೆ, ಡ್ರೈವರಿಗೆ, ಬಟ್ ಗೊತ್ತಾಗದೆ ನಿದ್ದೆಗೆ ಬಿದ್ದು ಬಿಡ್ತಾರೆ. ಅದು ಹೋಗಿ ಆಕ್ಸಿಡೆಂಟಿಗೆ ಪರಿಣಮಿಸುತ್ತೆ. ಸೊ ಇದು ಅದು ರೋಡಲ್ಲಿ ಅಷ್ಟೇ ಅಲ್ಲ, ನಮ್ಮ ಲೈಫಲ್ಲೂ ಕೂಡ ಟೈಮ್ ಟೈಮಿಗೆ ನಾವು ರೆಸ್ಟ್ ಮಾಡೋ ಟೈಮಿಗೆ ಮಾಡಲೇಬೇಕು. ಅದು ತುಂಬ ಮುಖ್ಯ. ಇನ್ನೊಂದೇನೆಂದರೆ, ನಾವು ಎದ್ದೇಳೋ ಟೈಮಲ್ಲಿ ಏಳದೆ ನಿದ್ದೆ ಮಾಡ್ತಾ ಇರೋದು, ಆ ಥರನೂ ಮಾಡಬಾರ್ದು. ಈಗ 6 ಗಂಟೆ ಆಯಿತು, 6:30 ಆಯಿತು, ಸೂರ್ಯೋದಯ ಆಯಿತು, ಮತ್ತು ನಾವು ನಿದ್ದೆ ಮಾಡ್ತಾನೇ ಇರ್ತಾ ಇರೋದು. ಸಂಡೇ ನನಗೇನು ಕೆಲಸ ಇಲ್ಲ ಅಂತೇಳಿ 11 ಗಂಟೆಗೆ ಏಳೋದು, ಅದು ಸಮಸ್ಯೆ. ಇದಕ್ಕೆಲ್ಲ ವೇಗಗಳು, ವೇಗರೋಧ ಅಂತ ಕರಿತೀವಿ. ಇದರ ಲೇಡೀಸಿಗೆ ನೀವು ನೋಡ್ಬೋದು, ಟ್ರಾವೆಲ್ ಮಾಡುವಾಗ ಯೂರಿನ್ ಮಾಡಬೇಕಂತ ಇರುತ್ತೆ, ಯೂರಿನ್ ಮಾಡಲ್ಲ, ಆ ಥರ ಮಾಡ್ತಾ ತಡೆ ಕಟ್ತಾ ಇರ್ತಾರೆ. ಇದು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನಲ್ಲಿ ಪರಿಣಮಿಸುತ್ತೆ. UTI ಅಂತ ಬರುತ್ತೆ, ಸಿಕ್ಕಾಪಟ್ಟೆ ಜ್ವರ ಬರುತ್ತೆ. ಡಾಕ್ಟ್ರ್ ಹತ್ರ ಹೋಗಿ ಟೆಸ್ಟ್ ಮಾಡಿದಾಗ UTI ಅಂತ ಹೇಳ್ತಾರೆ, ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂತ ಹೇಳ್ತಾರೆ. ಇಲ್ಲ ಮುಂದೆ ಸ್ವಲ್ಪ ಏಜ್ ಆದ ಲೇಡೀಸುಗಳಿಗೆ ಯೂರಿನ್ ರೀಟೆನ್ಷನ್ ಇರಲ್ಲ, ಯೂರಿನ್ ಹೋಗೋ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಯಾಕೆಂದರೆ ತುಂಬ ಕಾಲ ಯೂರಿನು ಬ್ಲ್ಯಾಡರಲ್ಲಿ ತುಂಬಿಸ್ಬಿಟ್ಟು ಅದರ ಕೆಪಾಸಿಟಿ ಕಡಿಮೆ ಆಗಿಬಿಡುತ್ತೆ. ಸೊ ಯೂರಿನ್ ಮಾಡಬೇಕು ಅಂತ ನಮ್ಗೆ ಅನಿಸಿದಾಗ ಹೋಗಿ ಅದನ್ನು ಮಾಡಬೇಕು. ಈ ಥರ ಅದಕ್ಕೆ ಹೇಳೋದು ವೇಗಾವರೋಧ ಅಂತ. ಅದೊಂದು ಮುಖ್ಯ ಒಂದು ಆಯುರ್ವೇದದಲ್ಲಿ ನಾವು ಹೇಳುವಂಥ ಒಂದು ಅಡ್ವೈಸು. ಸೊ ಇದನ್ನು ಕರೆಕ್ಟಾಗಿ ಮಾಡ್ತಾ ಹೋದರೆ ನಮಗೆ 90% ರೋಗಗಳೇ ಬರಲ್ಲ. ಹಾಗೆ ಕಿಡ್ನಿವರೆಗೂ ಅದು ಎಫೆಕ್ಟ್ ಕೊಡುತ್ತೆ ಅಂತ. ಯಾಕೆಂದರೆ ಟ್ರಾಫಿಕ್ ಜಾಮ್ ಥರ ಇದೆಲ್ಲ, ಟೈಮ್ ಟೈಮಿಗೆ ಹೊರಗಡೆ ಹೋಗಬೇಕು. ಅದೊಂದು ಟಾಕ್ಸಿನು ನಮಗೆ ಯೂರಿಕ್ ಆ್ಯಸಿಡ್, ಯೂರಿಯಾ ಅಂತ ಹೇಳೋದು ನಮ್ಮ ಬಾಡಿಯಲ್ಲಿ ಟಾಕ್ಸಿನ್ ಡೆವಲಪ್ ಆಗೋದ್ರನ್ನು ಹೊರಗಡೆ ಮಾಡಲಿಕ್ಕಿರೋದು ಮೂತ್ರ, ಯೂರಿನ್ ಅಂತ ಹೇಳುವುದು. ಅದನ್ನು ನಾವು ತಡೆಗಟ್ಟಬಾರ್ದು. ಅದು ಕೆಪಾಸಿಟಿ ಇದೆ ಅಂದರೆ ಒಂದು 50 ml 100 ml ಬ್ಲ್ಯಾಡರಲ್ಲಿ ತುಂಬಿದಾಗ ಅದು ಹೊರಗಡೆ ಹೋಗಬೇಕು. ಮತ್ತು ಒಂದೊಂದು ನಿಮಿಷ ನಾವು ಅದನ್ನು ತಡೆಗಟ್ತಾ ಹೋದರೂ ಕೂಡ ಅದು ರೀಅಬ್ಸರ್ಬ್ ಆಗುತ್ತೆ ಬಾಡಿಗೆ. ಅದು ರೀಅಬ್ಸರ್ಬ್ ಆದರೆ ಸಮಸ್ಯೆ ಬರುತ್ತೆ.
ಆನ್ಲೈನು ಕೂಡ ಕನ್ಸಲ್ಟೇಷನ್ ಇದೆಯಾ ಸರ್?
ಹೌದೌದು, ಟೆಲಿ ಕನ್ಸಲ್ಟೇಷನ್ ಅಂತ ಮಾಡ್ತೀವಿ. ಈಗ ಇಲ್ಲಿ ಬಂದು ಮಾಡಲಿಕ್ಕೆ ಆಗಲ್ಲ ಅನ್ನುವರಿಗೆ ನಾವು ವಿಡಿಯೋ ಕಾಲ್ ಮುಖಾಂತರ ಅವರಿಗೆ ಕನ್ಸಲ್ಟೇಷನ್ ನಮ್ಮ ಡಾಕ್ಟರ್ಸ್ ಕೊಡ್ತಾರೆ. ಅದರಲ್ಲಿ ನಮ್ಗೆ ಗೊತ್ತಾಗುತ್ತೆ ಅವರಿಗೆ ಇಲ್ಲಿಂದನೇ ಮೆಡಿಸಿನ್ ಕೊಡಲಿಕ್ಕೆ ಆಗುತ್ತಾ ಅಲ್ಲ ಅವರು ಇಲ್ಲಿ ಬರಬೇಕೋ ಏನೋ ಅಂತ. ಆ 90% ನಾವು ಅಲ್ಲಿಗೆ ಮೆಡಿಸಿನ್ ಕಳಿಸ್ಕೊಡುವಂಥ ವ್ಯವಸ್ಥೆಗಳು ನಮ್ಮಲ್ಲಿ ಇದೆ. ಸೊ ಆ ಥರ ಮಾಡಿ ಎಷ್ಟೋ ಜನ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ.
ಓಕೆ, ಸಾಕಷ್ಟು ಆರೋಗ್ಯಯುಕ್ತ ಮಾಹಿತಿಗಳನ್ನ ನಮ್ಮ ವೀಕ್ಷಕರಿಗೆ ಕೊಟ್ರಿ ಸರ್. ಮತ್ತೆ ಸಿಗೋಣ, ನಿಮ್ಮ ಸ್ಟಾಫ್ನ ಮಾತಾಡ್ಸ್ಕೊಂಬರ್ತೀನಿ ಸರ್.
ಆಗಲಿ, ನಮಸ್ತೆ.
Thank you. Doctor Ranjita madam ನಮಸ್ತೆ. ಡಾಕ್ಟರ್ ನಿಮ್ಮ ಬಗ್ಗೆ ಹೇಳ್ತಾ ಇದ್ರು, ನಾವು ನೋಡ್ದು ತುಂಬ ಟೈಮ್ ಅಬ್ಸರ್ವ್ ಮಾಡ್ದು. ಒಬ್ಬ ಪೇಷಂಟ್ ಬಂದು ಅಂತ ಹೇಳಿದರೆ ನೀವೊಂದು 5 ಮಿನಿಟ್ಸ್ ಏನು ಮಾತಾಡಿಸಿ ಕಳಿಸ್ನಿಲ್ಲ, ಅರ್ಧ ಗಂಟೆ ಯಾವ ರೀತಿ ಕನ್ವಿನ್ಸ್ ಮಾಡ್ತೀರಾ?
ಕನ್ವಿನ್ಸ್ ಅಲ್ಲ, ಅವ್ರಿಗೆ ಏನಾಗಿದೆ ಅಂತ ಅವ್ರಿಗೆ ತಿಳಿಸ್ಬೇಕು ಫಸ್ಟು. Because ಎಲ್ಲ ಕಡೆ ಹೋಗ್ತಾರೆ ಅವರು, ಒಂದು ಮೆಡಿಸಿನ್ಸ್ ಬರೆದು ಕೊಡ್ತಾರೆ, ಅವ್ರಿಗೆ ಏನಾಗಿದೆ ಅಂತ ತಿಳ್ಕೊಳ್ದೆ ಅವ್ರು ಮಾಡ್ತಾರೆ. ಅದ್ರ ಬದಲು ಅವ್ರಿಗೆ ಫಸ್ಟ್ ಏನಾಗಿದೆ, ಅದಕ್ಕೆ ಯಾವ ಥರ ಊಟ ಮಾಡಬೇಕು, ಯಾವ ಥರ ಲೈಫ್ ಸ್ಟೈಲ್ ಇರಬೇಕು, ಅವ್ರು ಏನೇನು ತಪ್ಪು ಮಾಡ್ತಿದ್ದಾರೆ, ಏನೇನು ಕರೆಕ್ಟ್ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಅದು ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟಲ್ಲಿ ಬರುತ್ತೆ. ಸೊ ಅದನ್ನು ಫಸ್ಟ್ ನಾವು ಮಾಡಿಸ್ತೀವಿ. ಅದಾದಮೇಲೆ ಮೆಡಿಸಿನ್ಸ್ ಯಾವ ಥರ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅನ್ನೋದು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ವಿ. ಅರ್ಥ ಮಾಡಿಕೊಂಡು ಟ್ರೀಟ್ಮೆಂಟ್ ತೊಗೋಬೇಕು. ಏನಂತಾನೆ ತಿಳ್ಕೊಳ್ದೆ ತೊಗೊಳ್ಳೋ ಬದಲು ಏನು ತೊಗೋತಿದ್ದೀವಿ ಅಂತ ತಿಳ್ಕೊಂಡು ತೊಗೊಂಡ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ಅಷ್ಟೇ.
ಓಕೆ, ನೀವು ಯಾವೆಲ್ಲ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ ಮಾಡ್ತೀರಾ?
ಎಲ್ಲ ಥರ ಸಮಸ್ಯೆಗೆ ಟ್ರೀಟ್ಮೆಂಟ್ ಮಾಡಿಸ್ತೀವಿ. ಸೊ ನಮಗೆ ಮೇಯ್ನಾಗಿ ಬರೋದು ಸ್ಕಿನ್ ಡಿಸೀಸಸ್ ಆಗಲಿ, ಡಯಾಬಿಟಿಸ್ ಆಗಲಿ, ಅಥವಾ PCOD ಆಗಲಿ, ಹೇರ್ ಫಾಲು, ಆ ಥರ ಡಿಸೀಸ್ಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ನಮ್ಮ ಹತ್ರ.